ಮಲಗಿದ ಪುಣ್ಯನ ದಿನ ಪರಿಸರದಲ್ಲನಗೊಂಡಿತ್ತು. ತ್ವಹ ದೇಹ ಮಣ್ಣಿಗೆಂದು ಶೋಷಣೆಯೆಂದು ಇಡೀ ಪ್ರಪಂಚವೇ ಕಣ್ಣೀರಲ್ಲಿ ಮುಳುಗಿತಂದು. ತಿರುತ್ವಹ ಮಲಗಿದ ಪುಣ್ಯ ನಡೆದು ಅಂದು ಮದಿನ ಪರಿಸರದಲ್ಲನಗೊಂಡಿತ್ತು. ತ್ವಹ ದೇಹ ಮಣ್ಣಿಗೆಂದು ಶೋಷಣೆಯೆಂದು ಇಡೀ ಪ್ರಪಂಚವೇ ಕಣ್ಣೀರಲ್ಲಿ ಮುಳುಗಿತಂದು. ರೌಲ ಕಾಣಲು ಆಸೆ ಪೂರೈಸುವಲ್ಲ, ರೌಲವನ್ನು ಚುಂಬಿಸಲು ಭಾಗ್ಯ ನೀಡಲ್ಲ. ರೌಲ ಕಾಣಲು ಆಸೆ ಪೂರೈಸುವಲ್ಲ, ರೌಲವನ್ನು ಚುಂಬಿಸಲು ಭಾಗ್ಯ ನೀಡಲ್ಲ. ತಿರುತ್ವ ಮಲಗಿದ ಪುಣ್ಯ ನಡೆದು ಅಂದು ದಿನ ಪರಿಸರದಲ್ಲನಗೊಂಡಿತ್ತು. ಮಹಾದೇಹ ಮಣ್ಣಿಗೆಂದು ಶೋಷಣೆಯೆಂದು ಇಡೀ ಪ್ರಪಂಚವೇ ಕಣ್ಣೀರಲ್ಲಿ ಮುಳುಗಿತಂದು. ಆಮಿನ ಅಬ್ದುಲ್ಲಾರ ಕರುಲ ಕುಡಿ ಮಕ್ಕನಾಡಲ್ಲಿ ಬೆಳಗಿ ಬಂದ ನಬಿ. ಆಮಿನ ಅಬ್ದುಲ್ಲಾರ ಕರುಲ ಕುಡಿ ಮಕ್ಕನಾಡಲ್ಲಿ ಬೆಳಗಿ ಬಂದ ನಬಿ. ಲೋಕದಲ್ಲಿ ಅನಾಚಾರ ತಲೆದೂಗಿತು, ತಿರುನಬಿಯರ ಶೋಷಣಕ್ಕೆ ಮಾಯವಾಯಿತು. ಲೋಕದಲ್ಲಿ ಅನಾಚಾರ ತಲೆದೂಗಿತು, ತಿರುನಬಿಯರ ಶೋಷಣಕ್ಕೆ ಮಾಯವಾಯಿತು. ತಿರುತ್ವ ಮಲಗಿದ್ದ ಪುಣ್ಯ ನಡೆದು ಅಂದು ಮದಿನ ಪರಿಸರದಲ್ಲನಗೊಂಡಿತ್ತು. ದೇಹ ಮಣ್ಣಿಗೆಂದು ಶೋಷಣೆಯೆಂದು ಇಡೀ ಪ್ರಪಂಚವೇ ಕಣ್ಣೀರಲ್ಲಿ ಮುಳುಗಿತಂದು. ಶ್ರೇಷ್ಠ ನಬಿಯವರ ಮಧು ಹಾಡುತ್ತಲೇ ಮಧುರ ಗೀತೆಯನ್ನು ಹಾಡಿ ಹೊಗಳುತ್ತಲೇ. ಶ್ರೇಷ್ಠ ನಬಿಯವರ ಮಧು ಹಾಡುತ್ತಲೇ ಮಧುರ ಗೀತೆಯನ್ನು ಹಾಡಿ ಹೊಗಳುತ್ತಲೇ. ತಿರುತ್ವ ಮುತ್ತುತ್ವ ರಸೂಲುಲ್ಲ ಅಂತ್ಯ ದಿನದಲ್ಲಿ ಶಫಾಅತ್ ನೀಡುವುದಲ್ಲ. ತಿರುತ್ವ ಮುತ್ತುತ್ವ ರಸೂಲುಲ್ಲ ಅಂತ್ಯ ದಿನದಲ್ಲಿ ಶಫಾಅತ್ ನೀಡುವುದಲ್ಲ.